ಇವತ್ತು ಆ ನೀರನ್ನು ನಾವು ಕುಡಿಲಿಕ್ಕೆ ಇಲ್ಲಿಂದ ನೀರನ್ನ ಹೇಳ್ತಾ ಇದ್ರೆ ತುಮಕೂರಿಗೆ ತೆಗೆದುಕೊಂಡು ಹೋಗಕ್ಕೆ ನೀವು ನಾನೇ ಮೇಲೂ ಕೂಡ ಓಡಾಡಬಾರ್ದು. ಆ ನೀರನ್ನ ನೀವು ಯಾವುದೇ ಕಾರಣಕ್ಕೂ ಬಳಕೆ ಮಾಡಬಾರದು ಕಾನೂನು ಮಾಡಿದ್ದಾರೆ. ಎರಡು ಲಕ್ಷ ಎಕರೆ ಹಾಸನ ಜಿಲ್ಲೆಯ ಜಮೀನು ಮುಳುಗಡೆ ಆಗುತ್ತೆ. ಹಾಸನದ ಜನಕ್ಕೆ, ಹಾಸನ ಜಿಲ್ಲೆಯ ಜನಕ್ಕೆ ಕುಡಿಯೋದಕ್ಕೆ ನೀರೆತ್ಕೊಳ್ಳಿಕ್ಕೆ ಇವತ್ತು ಆತಂಕ. ಯಾವ ಸ್ಥಿತಿಲಿದ್ದೇವೆ? ನಾನು ಮೊನ್ನೆ ದೆಹಲಿಗೆ ಹೋಗಿ ನನ್ನ ಕಾಲು ನಡಿಲಿಕ್ಕಾಗೋದಿಲ್ಲ, ಎತ್ಕೊಂಡು ಕೂರಿಸ್ತಾರೆ. ಬೆಳಗ್ಗೆ ಎಂಟು ಗಂಟೆಗೆ ಹೋಗಿ ರಾತ್ರಿ ಹತ್ತು ಗಂಟೆಗೆ ಬಂದು ಅಲ್ಲಿ ಒಬ್ಬ ವಕೀಲ ಹತ್ರ ಕೂತು ಚರ್ಚೆ ಮಾಡಿ. ಸ್ಟಾಲಿನ್ ಹೇಳ್ತಾನೆ, ಚುನಾವಣಾ ಪ್ರಣಾಳಿಕೆಯಲ್ಲಿ ಹಾಕಿ ಕಾವೇರಿ ನೀರಿನ ಕರ್ನಾಟಕಕ್ಕೆ ನಾವು ಕೊಡೋದಿಲ್ಲ, ನಮಗೆ ಅಧಿಕಾರ ಇಲ್ಲ. ಈ ತೊಂಬತ್ತೊಂದನೇ ವಯಸ್ಸಿನಲ್ಲಿ ನನಗೆ ಭಗವಂತ ಇಷ್ಟು ದಿನ ಆಯುಷ್ ಕೊಟ್ಟಿದ್ದಾನೆ. ತುಂಬ ಮಾತನಾಡಬಲ್ಲೆ, ಮಾತನಾಡೋ ಶಕ್ತಿ ಇದೆ ನನಗೆ, ಹೋರಾಟ ಮಾಡೋ ಶಕ್ತಿ ಇದೆ, ಆದರೆ ನಿಂತ್ಕೊಳ್ಳಿಕ್ಕಾಗಲ್ಲ. ಇದೊಂದೇ ಭಗವಂತ ನನಗೆ ಕೊಟ್ಟಿರೋ ಶಿಕ್ಷೆ. ಆದರೆ ನನ್ನ ಜನಕ್ಕೋಸ್ಕರವಾಗಿ ಈ ಶರೀರದಲ್ಲಿ ಶಕ್ತಿ ಇರೋವರಿಗೆ, ಈ ತಲೆಯಲ್ಲಿ ಎಲ್ಲಿವರೆಗೆ ಬುದ್ಧಿಯನ್ನು ಕೊಟ್ಟಿದ್ದಾನೋ ಭಗವಂತ, ಆ ಬುದ್ಧಿಯನ್ನು ಬಳಕೆ ಮಾಡಿ ನನ್ನ ಜನವನ್ನ ನಾನು ಉಳಿಸ್ತೇನೆ. ನಾನು ಎಂದಿಗೂ ನನ್ನ ಜನಕ್ಕೆ ಮೋಸ ಮಾಡಿದೆ. ತುಂಬ ಮಾತನಾಡಬಲ್ಲೆ, ಒಬ್ಬರ ಬಗ್ಗೆ ನನ್ನ ಮೊಮ್ಮಗ ಮಾತಾಡ್ತಾನೆ. ನಾನು ಆ ಎಲ್ಲ ವಿಷಯಗಳ ಬಗ್ಗೆ ಹೇಳಕ್ಕೆ ಕಾಲ ಕಡಿಮೆ ಇದೆ. ಇದೇ ಗಂಗಣ್ಣ, ಈ ರಾಮಣ್ಣಪ್ಪ, ಈ ಶ್ರೀಕಂಠಪ್ಪ ಮನಸ್ಸಿಗೆ ಬೇಸರ ಮಾಡಿಕೊಂಡು ನನ್ನ ಚುನಾವಣೆಯನ್ನು ಮುಗಿಸಿ ನಾನು ಗೆಲ್ತಕ್ಕಂಥದಕ್ಕೆ ದುಡಿದು ಅವತ್ತು ರಾತ್ರಿ ತೀರ್ಮಾನ ಮಾಡಿ ಬಿ ಜೆ ಪಿಗೆ ಹೋದರು. ಅವರು ಬಿ ಎ ಗ್ರ್ಯಾಜುಯೇಟ್, ಸರಿ ತಾನೆ?
ಬಿ ಎ ಗ್ರಾಜ್ಯುಯೇಟ್ ಗೊತ್ತು ನನಗೆ. ಅದರಿಂದ ಇವೆಲ್ಲ ಸನ್ನಿವೇಶಗಳು ಮನುಷ್ಯನಿಗೆ ರಾಮನ ರಾಜನ ರಾಜಕೀಯ ಜೀವನದಲ್ಲಿ ಮಾರ್ಪಾಡಾಗ್ತದೆ. ಆದರೆ ಇವತ್ತು ನಾನು ಅವರು ನಮ್ಮ ಜೊತೆಗೆ ಬಂದಿದ್ದಾರೆ. ನನ್ನ ವೇದಿಕೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಇವತ್ತು ಏರು ಆಣತಿ ಆನಂದವರು ಶ್ರೀಕಂಠಪ್ಪನವರು ನಮ್ಮ ಪರವಾಗಿ ಮಾತನಾಡಿ. ನಾನು ನೀವು ಬಿ ಗ್ರ್ಯಾಜುಯೇಟ್ ಅವರು, ನಿನಗೆ ಗೊತ್ತಿಲ್ಲ ಕೇಳು ಇದ್ದಾನೆ. ಎಪ್ಪತ್ತೊಂದು ಸರ್ಕಾರಿ ಹುದ್ದೆಗೆ ಆಗಿದ್ರೆ ಚೀಫ್ ಇಂಜಿನಿಯರ್ ರಿಟೈರ್ ಆಗ್ತಾಯಿದ್ರು. ಅದೆಲ್ಲ ವಿಷಯ ಬೇಡ. ಈಗ ಬಾಲಕೃಷ್ಣ ಗೌಡ ಬಾಲಕೃಷ್ಣ ಕಳೆದ ಮೂರು ಎಲೆಕ್ಷನ್ನಲ್ಲಿ ಈ ರಾಜ್ ರಾಜ್ಯದಲ್ಲಿ ಅತ್ಯಂತ ಶ್ರೇಷ್ಠ ಶಾಸಕನಾಗಿ ಚನ್ನರಾಯಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಇಷ್ಟೊಂದು ನಿಯತ್ತಾಗಿ ಕೆಲಸ ಮಾಡಿದಂಥ.